ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾಧರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನಲ್ನ ಪ್ರಿಯ ಪ್ರೇಕ್ಷಕ ಮಿತ್ರರೇ ಹಾಗೂ ಬಂಧುಗಳೇ, ಎಲ್ಲರಿಗೂ ಗುರುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಯಶಸ್ಸಿನ ದಾರಿಗೆ, ಜಯತ್ವದ ದಾರಿಗೆ ಹೋಗಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರತಿನಿತ್ಯ ಒಳ್ಳೆ ವಿಚಾರ, ದ್ವಾದಶ ರಾಶಿ ಗೋಚಾರ ಫಲ, ನಿತ್ಯ ಪಂಚಾಂಗವನ್ನು ನೋಡ್ತಾ ಬರ್ತಾ ಇದ್ದೀವಿ. ಈ ದಿನದ ಒಳ್ಳೆಯ ವಿಚಾರವನ್ನು ತಿಳ್ಕೊಳ್ಳೋದಾದರೆ, ನಾವು ಶ್ರೀರಾಮನನ್ನು ಮರ್ಯಾದಾ ಪುರುಷೋತ್ತಮ, ಆದರ್ಶಪ್ರಿಯ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ, ನಮ್ಮ ಭಾರತ ದೇಶ ಭವ್ಯ ಪರಂಪರೆಯಲ್ಲಿ ಹಿರಿಯರನ್ನ ಸ್ಮರಿಸ್ತಕ್ಕಂಥದ್ದೇ ಒಂದು ವಿಶೇಷ. ಅದರಲ್ಲಿ ಮನುಷ್ಯನನ್ನು ಸ್ಮರಿಸ್ತಕ್ಕಂಥ ದೇವತಾ ಮನುಷ್ಯನನ್ನು ಸ್ಮರಿಸುವಂಥದ್ದು ಬಹಳಷ್ಟು ಮುಖ್ಯ. ಇವತ್ತು ನಾವು ರಾಮನನ್ನು ದೇವರ ಹಾಗೆ ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ಶ್ರೀರಾಮನ ಅನುಗ್ರಹ ನಮ್ಮ ಮೇಲೆ ಇದ್ದರೆ ಖಂಡಿತವಾಗಲೂ ನಮ್ಮ ಜೀವನದಲ್ಲಿ ಸುಂದರವಾದ ಬದುಕನ್ನು ನಾವು ಕಾಣ್ತೀವಿ. ಅದು ಹೇಗೆ? ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನುವಂಥ ತಾರಕ ಮಂತ್ರ ನೀವು ಕೇಳಿದ್ದೀರಾ. ಅಂತಹ ತಾರಕ ನಾಮವನ್ನು ಪ್ರತಿನಿತ್ಯ ಪಾರಾಯಣ ಮಾಡೋದ್ರಿಂದ ನಮಗೆಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಎಷ್ಟು ಸೌಖ್ಯ ಅಭಿವೃದ್ಧಿ ಗೊತ್ತಾ? ನಿಮಗೇನಾದರೂ ಮುಖದಲ್ಲಿ ಅಂದವಿಲ್ಲ ಅಂದರೆ, ಶರೀರ ಅಂದ ಇಲ್ಲ ಅಂದರೆ, ಶ್ರೀರಾಮನ ಪ್ರಾರ್ಥನೆ ಮಾಡ್ತಾಯಿದ್ರೆ ನಿಮ್ಮ ಮುಖದಲ್ಲಿ ಅಂದ ವರ್ಚಸ್ಸು ಅಭಿವೃದ್ಧಿ ಆಗುತ್ತೆ. ಇದೆಲ್ಲ ನಂಬಲಿಕ್ಕೆ ಸಾಧ್ಯವೇ? ಖಂಡಿತವಾಗಲೂ. ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡೋದ್ರಿಂದ ನಿಮ್ಮ ಅಂದ ವೃದ್ಧಿ ಆಗುತ್ತೆ. ಏನು ಆ ಶ್ಲೋಕ? ಆಪದಾಮಪಹರ್ತಾರಂ ದಾತಾರಂ ಸರ್ವ ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಎಷ್ಟು ಅದ್ಭುತವಾದಂಥ ಶ್ಲೋಕ. ರಾಮನೇ, ನಿನ್ನನ್ನು ಪ್ರತಿನಿತ್ಯ ನಾನು ಸ್ಮರಣೆ ಮಾಡ್ತೀನಿ. ಸುಂದರನಾಗಿರ್ತಕ್ಕಂಥವನು, ಯುದ್ಧದಲ್ಲಿ ಜಯತ್ವವನ್ನು ಪಡೆಯುವಂಥವನು, ಶತ್ರುಗಳನ್ನು ಸಂಹಾರ ಮಾಡುವಂಥ ನಿಸ್ಸೀಮನು, ಎಲ್ಲದಕ್ಕಿಂತ ನಿನ್ನ ಪರಿವಾರವನ್ನು ಪ್ರೀತಿ ಮಾಡ್ತಕ್ಕಂಥ ಪರಮಾತ್ಮನು. ಹಾಗಾಗಿ ನಿನ್ನನ್ನು ನಿತ್ಯ ಸ್ಮರಣೆ ಮಾಡ್ತಾ, ನಿನ್ನ ಕಥೆಯನ್ನು ಕೇಳ್ತಾ ಭಗವಂತ ನಾನು ನಿನಗೆ ಪ್ರಾರ್ಥನೆ ಮಾಡ್ತೇನೆ, ನನಗೆ ಒಳ್ಳೆಯದನ್ನು ಮಾಡುವಂಥ ಶ್ಲೋಕದ ಅರ್ಥ. ಹಾಗಾಗಿ ಯಾರ್ಯಾರು ರೂಪವಂತರಾಗಬೇಕು, ಸುಂದರವಾಗಿರಬೇಕು. ಸುಂದರ ಅಂದರೆ ಕೇವಲ ಬಾಹ್ಯ ಶರೀರ ಮಾತ್ರ ಅಲ್ಲ. ಶರೀರ ಮುಖ ಸುಂದರವಿದ್ದರೆ ಏನು ಪ್ರಯೋಜನ ಇಲ್ಲ. ಒಳಗಡೆ ಮನಸ್ಸು ಅನ್ನುವಂಥದ್ದು, ಆತ್ಮ ಅನ್ನುವಂಥದ್ದು ಶುದ್ಧವಾಗಿರಬೇಕು, ಅದು ಸುಂದರವಾಗಿರಬೇಕು. ನಿಮ್ಮ ಮಾತು ಸುಂದರವಾಗಿರಬೇಕು, ನಿಮ್ಮ ಕೆಲಸ ಸುಂದರವಾಗಿರಬೇಕು. ಶತ್ರುಗಳು ನಿಮ್ಮನ್ನು ಹತ್ರನೂ ಬರಬಾರದು ಅನ್ನುವಂಥದ್ದಾದರೆ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 7/2/2019 ಗುರುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ ತೃತೀಯ ಅಂದರೆ ತದಿಗೆ, ಶತಭಿಷಾ ನಕ್ಷತ್ರ, ಬೆಳಗ್ಗೆ. ಅದಾದ ನಂತರ ಪೂರ್ವಭಾದ್ರ ನಕ್ಷತ್ರ ಪರಿಪೂರ್ಣವಾಗಿರುತ್ತೆ. ರಾಹುಕಾಲ ಮಧ್ಯಾಹ್ನ 2 ಗಂಟೆ 1 ನಿಮಿಷದಿಂದ 3 ಗಂಟೆ 28 ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ 6 ಗಂಟೆ 46 ನಿಮಿಷದಿಂದ ವಿಶೇಷವಾಗಿ 8 ಗಂಟೆ 13 ನಿಮಿಷದವರೆಗೂ ಇರುತ್ತೆ. ದುರ್ಮುಹೂರ್ತ ಬೆಳಗ್ಗೆ 10 ಗಂಟೆ 38 ನಿಮಿಷದಿಂದ 11 ಗಂಟೆ 24 ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಪೂರ್ವಾಭಾದ್ರ ನಕ್ಷತ್ರ ಅಲ್ವೇ ಇವತ್ತು ದಿನಪೂರ್ತಿ, ಹಾಗಾಗಿ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ಗುರುದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮಲ್ಲಿ ಹಲವಾರು ಸಮಸ್ಯೆಗಳನ್ನು ಕಾಣ್ತಾ ಇರ್ತೀರ. ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡೋದಾದರೆ, ಒಬ್ಬ ರೈತ ತನ್ನ ಸ್ನೇಹಿತ ಇನ್ನೊಬ್ಬ ರೈತ ಇರ್ತಾನೆ. ಇಬ್ಬರದು ಪಕ್ಕ ಪಕ್ಕದಲ್ಲೇ ಜಾಗವಿದ್ದರೂ ಕೂಡ ಒಬ್ಬನಿಗೆ ಬೆಳೆ ಚೆನ್ನಾಗಿ ಬರ್ತಾ ಇರುತ್ತೆ, ಇನ್ನೊಬ್ಬನಿಗೆ ಬೆಳೆ ಚೆನ್ನಾಗಿ ಬರೋದಿಲ್ಲ. ಒಂದೇ ನೀರು, ಒಂದೇ ಒಂದು ಧಾನ್ಯವನ್ನು ಹಾಕಿದ್ರು ಕೂಡ ಎರಡೂ ಒಂದೇ ಕಂಪನಿಯ ಧಾನ್ಯ, ಒಂದೇ ರಸಗೊಬ್ಬರದ ಎಲ್ಲವನ್ನ ಹಾಕಿದ್ರು ಒಬ್ಬನಿಗೆ ಚೆನ್ನಾಗಿ ಬರುತ್ತೆ, ಒಬ್ಬನಿಗೆ ಚೆನ್ನಾಗಿ ಬರಲ್ಲ. ಇದು ನಮ್ಮ ಕರ್ಮ, ಭಗವಂತ ಬರೆದಿಟ್ಟಿದ್ದು ಅಂತ ಅಂದ್ಕೊಂಬಿಡಿ. ನಿಮ್ಮ ಭೂಮಿಯಲ್ಲಿ ದೋಷವಿರುತ್ತೆ. ಹೀಗೆ ಮನೆಯಲ್ಲಾಗಲಿ, ವ್ಯಾಪಾರ ಮಾಡೋ ಜಾಗದಲ್ಲಾಗಲಿ, ವ್ಯವಸಾಯ ಮಾಡೋ ಜಾಗದಲ್ಲಾಗಲಿ ಭೂಮಿಯ ದೋಷವನ್ನಿದ್ದಾಗ ಅದನ್ನು ಪರಿಹಾರ ಮಾಡ್ಕೊಳ್ಳುವಂಥದ್ದು ಬಹಳಷ್ಟು ಸೂಕ್ತ. ಹಾಗಾಗಿ ನಿಮ್ಮಲ್ಲೇನಾದರೂ ಈ ಥರದ ಭೂದೋಷ ಸಂಬಂಧಪಟ್ಟದಿದ್ದರೆ ಅಥವಾ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಬೇಕಾದ್ರೆ ನಿಮಗೆ 600 ರೂಪಾಯಿಗಳ ಖರ್ಚಲ್ಲಿ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬಂದು, ನಿಮ್ಮ ಸ್ಥಳಕ್ಕೆ ಬಂದು ಭೂಮಿ ಪರೀಕ್ಷೆಯನ್ನು ಮಾಡಿ ಇರುವಂತಹ ದೋಷವನ್ನು ತಿಳಿಸ್ತಾರೆ. ಬೇಕಾದ ಸುಲಭ ಪರಿಹಾರ ಮಾಡ್ಕೊಳ್ಳಿ. ಜೀವನದಲ್ಲಿ ಸಂತೃಪ್ತಿಯಾದಂಥ ಒಂದು ಸುಖ ಜೀವನವನ್ನು ಅನುಭವಿಸಲಿ, ಸಂದೇಹವಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಭೂ ಪರೀಕ್ಷೆ ಮಾಡ್ಕೊಳ್ಳಿ, ಜೀವನವನ್ನು ಉತ್ತಮದಾಯಕ ಮಾಡ್ಕೊಳ್ಳಿ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. 12 ರಾಶಿಗಳ ಬಲಾಬಲವನ್ನು ನೋಡಿದರೆ ಮೊದಲಿಗೆ ಮೇಷರಾಶಿಯವರಿಗೆ ದಿನ ಶುಭದಾಯಕವಾಗಿದ್ದು ಹೊಸ ಅವಕಾಶಗಳನ್ನು ನಿಮ್ಮನ್ನು ಹುಡುಕೊಂಡು ಬರುತ್ತೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ. ಅಲ್ಪ ಪ್ರಯಾಣ ಇರುತ್ತೆ, ಪ್ರಯಾಣವೂ ಕೂಡ ಸುಖಕರವಾಗಿರುತ್ತೆ. ಗುತ್ತಿಗೆದಾರರಿಗೆ ಈ ದಿನ ಶುಭ ದಿನ. ಹೋಟೆಲ್ ಉದ್ಯಮಿಗಳಿಗೆ ಇವತ್ತು ಅದ್ಭುತವಾದಂಥ ಒಂದು ಫಲ ಸಿಗುವಂಥ ದಿನ. ಉತ್ತಮ ಪ್ರಗತಿ, ಧನಲಾಭ, ಅಭಿವೃದ್ಧಿ ಆಗುವಂಥದ್ದು ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ದಿನ ಮಿಶ್ರ ಫಲದಾಯಕವಾಗಿದ್ದು ದೀರ್ಘಕಾಲದ ಸಮಸ್ಯೆ ಎಂದು ಪರಿಹಾರವಾಗುತ್ತೆ. ಹಾಗಾಗಿ ಪರಿಹಾರದ ಮಾರ್ಗಗಳನ್ನು ಹುಡ್ಕೊಳ್ಳಿ. ಸ್ತ್ರೀಯರಿಗೆ ಬಹಳಷ್ಟು ಉತ್ತಮವಾದಂಥ ದಿನವಾಗ್ಬೋದು. ವಸ್ತ್ರ ಖರೀದಿಯನ್ನು ಮಾಡುವಂತಹ ದಿನ ಇವತ್ತಾಗಿರುತ್ತೆ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ. ಸ್ವಲ್ಪ ದಿನದ ಅಂತ್ಯದಲ್ಲಿ ಮನಸ್ಸಿಗೆ ಸ್ವಲ್ಪ ಬೇಸರ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಸಂಜೆ 4 ಗಂಟೆ ನಂತರ ಕೆಲವೊಂದು ಕೆಲಸಗಳನ್ನು ನೀವು ನಿಲ್ಲಿಸುವಂಥದ್ದು ಬಹಳಷ್ಟು ಒಳ್ಳೆಯದು ಇವತ್ತು. ಮಿಥುನ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಬಹಳಷ್ಟು ಉತ್ತಮವಾದ ದಿನ. ರಾಜಕೀಯ ವ್ಯಕ್ತಿಗಳಿಗೆ, ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಬಹಳಷ್ಟು ಅಭಿವೃದ್ಧಿ ಆಗುವಂಥದ್ದು, ಜಯಪ್ರಾಪ್ತಿ, ಅಲ್ಪ ಪ್ರಯಾಣ. ವಿಶೇಷವಾಗಿ ಇವತ್ತು ಹೊಸ ಕೆಲಸಕ್ಕೆ ನೀವು ಏನಕ್ಕೆ ಕೈ ಹಾಕಿದ್ರು ಕೂಡ ಖಂಡಿತವಾಗ್ಲೂ ಯಶಸ್ಸು, ಜಯಪ್ರಾಪ್ತಿ ಆಗುತ್ತೆ, ಸಂದೇಹವೇ ಇಲ್ಲ. ನಿಮ್ಮ ಒಂದು ಜೀವನದಲ್ಲಿ ಇವತ್ತು ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ ಆಗುತ್ತೆ. ಇನ್ನು ಕರ್ಕ ರಾಶಿಯವರಿಗೆ ಲಾಭದಾಯಕವಾಗಿದ್ದು ಸ್ನೇಹಿತರಿಂದ ಸಹಾಯವನ್ನು ಪಡೆಯುವಂಥ ದಿನ. ಆಕಸ್ಮಿಕವಾಗಿ ಧನಲಾಭ ಪ್ರಾಪ್ತಿ. ಸಂತಾನ ನಿರೀಕ್ಷೆಯ ದಂಪತಿಗಳಿಗೆ ದಿನ ಶುಭ ದಿನ. ನೂತನ ವ್ಯಾಪಾರ ವ್ಯವಹಾರಗಳಿಗೆ ಅತ್ಯುತ್ತಮವಾದಂಥ ದಿನ ಅಂತ ಹೇಳ್ಬೋದು. ಇವತ್ತು ಮಾಡುವಂಥ ಕೆಲಸದಲ್ಲಾಗಲಿ ವ್ಯಾಪಾರದಲ್ಲಾಗಲಿ ಒಂದು ಮೆಟ್ಲು ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಇನ್ನು ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದ್ದು, ಸಿಂಹರಾಶಿಯವರು ಈ ದಿನ ಯಾವುದೇ ಕೆಲಸಕ್ಕೆ ಕೈ ಹಾಕರು ಜಯಪ್ರಾಪ್ತಿಯಾಗುತ್ತೆ. ಯಾಕಂದರೆ ಸಾಧಾರಣವಾಗಿ ನಿಮ್ಮಲ್ಲಿ ಜಯ ಅಭಿವೃದ್ಧಿಯಾಗುವಂಥದ್ದು, ಸ್ವಲ್ಪ ಅಭಿವೃದ್ಧಿಯ ದಾರಿಗೆ ನೀವು ಹೋಗ್ತೀರಾ. ಹಿರಿಯರ ಮಾರ್ಗದರ್ಶನ, ಪಿತ್ರಾರ್ಜಿತ ಆಸ್ತಿ ವಿಚಾರಗಳಿರ್ತಕ್ಕಂಥ ಜಗಳಗಳೆಲ್ಲ ನಿವೃತ್ತಿಯಾಗಿ ಸಂತೋಷಭರಿತವಾಗಿರ್ತಕ್ಕಂಥ ಜೀವನ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಇವತ್ತಿನ ನಿಮ್ಮ ಸಹೋದರ ಸಹೋದರರಿಂದ ಉತ್ತಮ ಸಹಾಯವನ್ನು ಪಡಿತೀರಾ, ಅವರಿಗೆ ಸಂತೋಷವಾಗುವಂಥ ರೀತಿಯಲ್ಲಿ ನೋಡ್ಕೊಳ್ತೀರಾ. ಏನೋ ಒಂಥರ ಸಂತೋಷ ಸಾಧನೆ ಮಾಡದ್ನಪ್ಪ ಇವತ್ತು ಅಂತ ಸಿಂಹರಾಶಿಯವರು ಇವತ್ತು ತೃಪ್ತಿಯಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರು ಈ ದಿನ ಕ್ಷೇಮದಾಯಕವಾಗಿದ್ದು, ಕನ್ಯಾ ರಾಶಿಯವರಿಗೆ ಈ ದಿನ ಉತ್ತಮ. ಯಾಕೆ ಅಂತಂದರೆ ಇವತ್ತಿನ ನೀವು ನಿಮ್ಮ ದಾನದ ಗುಣ ಹೆಚ್ಚು ಮಾಡಿಕೊಳ್ತೀರಾ, ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಭಾಗಿಯಾಗ್ತೀರಾ. ಹತ್ತಾರು ಜನಕ್ಕೆ ಒಳ್ಳೇದಾಗಲಿ ಅನ್ನುವಂಥ ಮನಸ್ಸು ನಿಮ್ಮದಾಗಿರುತ್ತೆ. ಆದರೆ ಕುಟುಂಬದ ಜೊತೆಗೆ ಪರಸ್ಪರ ಪ್ರೀತಿ ಬಾಂಧವ್ಯ ನಿಮ್ಮಲ್ಲಿ ಜಾಸ್ತಿ ಇರಬೇಕು. ಯಾಕಂದರೆ ಇವತ್ತು ಸಣ್ಣ ಪುಟ್ಟ ಜಗಳಗಳಾಗುವಂಥ ಸಾಧ್ಯತೆ ಇರುತ್ತೆ, ಅದಕ್ಕೆ ದಾರಿ ಕೊಡಬೇಡಿ. ಈ ದಿನದ ವಿದ್ಯಾರ್ಥಿಗಳಿಗೆ ಅದ್ಭುತವಾದ ದಿನ. ಷೇರು ವ್ಯವಹಾರದಲ್ಲಿ ಭಾಳಷ್ಟು ವಿಶೇಷವಾದ ಫಲವನ್ನು ಪಡಿತೀರಾ. ಹಾಗಾಗಿ ಇವತ್ತಿನ ಫೈನಾನ್ಸ್ ಸಂಬಂಧಪಟ್ಟಂಥ ಯಾವ ಕೆಲಸವಿದ್ದರೂ ಧೈರ್ಯವಾಗಿ ಮುನ್ನುಗ್ಗಿ ಹೋಗಿ ಯಶಸ್ಸು ನಿಮ್ಮದಾಗತ್ತೆ. ತುಲಾರಾಶಿಯವರಿಗೆ ಈ ದಿನ ಸಾಧಾರಣ ಫಲದಾಯಕವಾಗಿದ್ದು, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನವಾದಂಥ ಪ್ರಗತಿಯನ್ನು ಕಾಣ್ತೀರಾ. ಇವತ್ತು ಯಾವುದಾದ್ರೂ ಮನಸ್ಸಿಗೆ ಬೇಸರ ಆಗುವಂಥ ಒಂದು ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇವತ್ತು ನೀವು ಸೂರ್ಯನನ್ನು ನಮಸ್ಕಾರ ಮಾಡೋದ್ರಿಂದ ಈ ದೋಷವನ್ನು ಪರಿಹಾರ ಮಾಡಿಕೊಳ್ಬೋದು. ಮತ್ತು ಸಂಭಾವನೆ ವಿಚಾರವಾಗಿ, ಅಂದರೆ ನೀವು ಕಷ್ಟಪಟ್ಟಂಥ ಕೆಲಸದಲ್ಲಿ ಬರುವಂಥ ದುಡ್ಡಿನ ವಿಚಾರವಾಗಿ ಇವತ್ತೊಂದು ಸ್ವಲ್ಪ ಜಗಳಗಳು, ಮನಸ್ತಾಪಗಳಾಗುವಂಥ ಸಾಧ್ಯತೆ. ಮತ್ತು ಈ ಸಿನಿಮಾ ರಂಗದಲ್ಲಿರ್ತಕ್ಕಂಥವ್ರಿಗೆ ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿಯಾಗಿ ಸ್ವಲ್ಪ ಅಪ್ಸೆಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇವತ್ತಿನ ದಿನ ಗುರುಗಳನ್ನು ದರ್ಶನ ಮಾಡೋದ್ರಿಂದ ಈ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಲಾಭದಾಯಕ. ವಿವಾಹದ ಸಂಬಂಧದಲ್ಲಿ ಇವತ್ತು ಗಟ್ಟಿಯಾಗುವಂಥದ್ದು, ಶುಭ ಕಾರ್ಯಗಳು ನಡೆಯುವಂಥದ್ದು, ಒಂದು ನಿಶ್ಚಿತಾರ್ಥವೋ ಅಥವಾ ಗಟ್ಟಿ ಮಾಡಿಕೊಳ್ಳುವಂಥದ್ದು, ಅಥವಾ ಹುಡುಗ ಹುಡುಗಿ ಪರಸ್ಪರ ನೋಡಿ ಶುಭ ಅಂತ ಹೇಳುವಂಥದ್ದು, ಬೀಗರು ಬೀಗರು ಮಾತಾಡ್ಕೊಂಡು ಜಯಪ್ರಾಪ್ತಿಯಾಗುವಂಥದ್ದು, ಅಥವಾ ಒಂದು ಮದುವೆಗೋ ಅಥವಾ ಎಂಗೇಜ್ಮೆಂಟ್ಗೋ ದಿನವನ್ನು ನಿಗದಿಪಡಿಸುವಂಥದ್ದು, ಈ ಥರದ್ದು ಏನಾದರೂ ಒಂದು ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ಇವತ್ತು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಎಷ್ಟೇ ದೊಡ್ಡವರಾದರೂ ಕೂಡ ನೀವು ನಿಮ್ಮ ಒಂದು ದೊಡ್ಡಸ್ತಿಕೆಯನ್ನು ಭಾಳಷ್ಟು ತೋರಿಸ್ಕೊಳ್ಬೇಡಿ. ಯಾಕೆಂದರೆ ಇವತ್ತಿನ ಜೀವನ ಹೇಗಿರುತ್ತೆ ಅಂದರೆ ನಿಮಗೆ ಭಾಳಷ್ಟು ಸಾಧಾರಣವಾಗಿರುತ್ತೆ, ಸಿಂಪಲ್ ಆಗಿರ್ತಕ್ಕಂಥವ್ರು. ಆ ರೀತಿಯಂಥ ಮನೋಭಾವನೆ ನೀವು ಬೆಳೆಸ್ಕೊಳ್ಳಿ. ಇವತ್ತು ಜೀವನ ನಿಮಗೆ ಹೆಂಗೆ ಯಶಸ್ಸಿರುತ್ತೆ ಅಂತಂದರೆ ಖಂಡಿತವಾಗ್ಲೂ ಜಯಪ್ರಾಪ್ತಿಯಾಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣಬಹುದು. ಸಾಲ ಬಾಧೆಗಳನ್ನು ಇವತ್ತು ನಿವಾರಣೆ ಮಾಡಿಕೊಳ್ತೀರಾ, ಋಣ ಬಾಧೆಗಳನ್ನು ಪರಿಹಾರ ಮಾಡಿಕೊಳ್ತೀರಾ. ಹಾಗಾಗಿ ಯಶಸ್ಸಿನ ದಾರಿ ಇವತ್ತು ನಿಮ್ಮದಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕ. ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಫಲ.
ಧನಲಾಭ ಪ್ರಾಪ್ತಿ. ವಿಶೇಷವಾಗಿ ಹಾಲು ಮತ್ತು ಈ ವೈಟ್ ಬಿಳಿಗೆ ಸಂಬಂಧಪಟ್ಟಂಥ ವ್ಯಾಪಾರ ಯಾವುದಾದ್ರೂ ಆಗ್ಬೋದು. ಬಿಳಿ ಒಂದು ಪೇಂಟ್ ಆಗ್ಬೋದು, ಅಥವಾ ನೀವು ಹಾಲಿನ ವ್ಯಾಪಾರ ಆಗ್ಬೋದು, ಪೇಪರ್ ವ್ಯಾಪಾರ ಆಗ್ಬೋದು, ಈ ಥರದ ಸ್ಟೇಷನರಿ, ಈ ಥರದ ಸಂಬಂಧಪಟ್ಟಂಥ ಯಾವ ವ್ಯಾಪಾರ ಮಾಡ್ತಿದ್ರು ಕೂಡ ಉತ್ತಮವಾದಂಥ ಒಂದು ಲಾಭವನ್ನು ಇವತ್ತು ಪಡಿತೀರಾ. ವಿದ್ಯಾರ್ಥಿಗಳಿಗೂ ಬಹಳಷ್ಟು ಶುಭ ದಿನ. ವಿದೇಶಿ ಪ್ರಯಾಣಕ್ಕೆ ಬಹಳಷ್ಟು ಅನುಕೂಲ. ಕೈಗಾರಿಕೋದ್ಯಮಗಳಿಗೆ ಶುಭ ಫಲ. ಇವತ್ತು ವಾಹನ ಸೌಖ್ಯ, ವಾಹನ ಖರೀದಿಗೆ ಭಾಳಷ್ಟು ಉತ್ತಮ ದಿನ. ಇವತ್ತಿನ ನಿಮಗೆ ವಾಹನ ಖರೀದಿ ಮಾಡಬೇಕು ಅಂತಿತ್ತಂದರೆ ಖಂಡಿತ ಮಾಡಿ, ಶುಭವಾಗುತ್ತೆ ನಿಮಗೆ. ಮಕರ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು, ಶರೀರದಲ್ಲಿ ಸ್ವಲ್ಪ ಆಲಸ್ಯ ಜಾಸ್ತಿ, ಬೆಳಗ್ಗೆ ಎದ್ದೇಳಬೇಕಾ ಅಯ್ಯೋ ಅನ್ನುವಂಥ ಯೋಚನೆ, ಈ ಥರ ಆಲಸ್ಯದ ಜೀವನ ನಿಮಗೆ. ಕೆಲಸ ಕಾರ್ಯಗಳ ನಿಧಾನವಾದಂಥ ಪ್ರಗತಿ, ಸೋಂಬೇರಿತನ, ಸಾಲಬಾಧೆ ಹೆಚ್ಚಾಗುವಂಥದ್ದು, ಮತ್ತು ಸ್ನೇಹಿತರೊಂದಿಗೆ ಸಣ್ಣ ಪುಟ್ಟ ಜಗಳಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆ ಸಂಜೆವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅದಾದ ನಂತರ ನಿಮಗೆ ಇವತ್ತು ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಈ ದಿನ ತೃಪ್ತಿದಾಯಕವಾಗಿದ್ದು ಭಾಳಷ್ಟು ಅನುಕೂಲಗಳು. ಇವತ್ತು ಎಲ್ಲಾದರೂ ದೂರ ಪ್ರಯಾಣ ಮಾಡ್ತೀರಾ, ದೂರ ಪ್ರಯಾಣ ಅನುಕೂಲವಾಗಿರುತ್ತೆ. ದೇವಾಲಯ ದರ್ಶನ ಮಾಡ್ತೀರಾ, ಹತ್ತಾರು ಜನ ನಿಮ್ಗೆ ಅಡ್ವೈಸ್ ಮಾಡ್ತಾರೆ, ಅದು ಶುಭವಾಗಿರುತ್ತೆ. ಪರಸ್ಪರ ನಿಮ್ಮ ಮನಸ್ಸು ಬಿಚ್ಚಿ ಮಾತಾಡುವಂಥ ದಿನವಾಗಿರುತ್ತೆ ಇವತ್ತು. ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ಬೇಡಿ, ತಾಳ್ಮೆಯಿಂದ ಇವತ್ತು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ನೀವು ಕಾಣ್ತೀರಾ. ಹೋಟೆಲ್ ಉದ್ಯಮಗಳಿಗೆ ಅಭಿವೃದ್ಧಿ, ಹೆಚ್ಚಿನ ಸಂತೋಷವನ್ನು ಪಡುವಂಥ ದಿನ. ವಾಹನ ಚಾಲನೆಯಲ್ಲೂ ಕೂಡ ಇವತ್ತು ಅನುಕೂಲಕರವಾಗಿರ್ತಕ್ಕಂಥದ್ದು. ಕುಟುಂಬ ಸಮೇತ ದೇವಾಲಯಕ್ಕೆ ಹೋಗುವಂಥ ಭಾಗ್ಯಗಳು ಇವತ್ತು ನಿಮಗೆ ಲಭಿಸುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಶುಭ. ಮೀನರಾಶಿಯವರಿಗೆ ಶುಭದಾಯಕವಾಗಿದ್ದು, ನೂತನ ವ್ಯಾಪಾರಕ್ಕೆ ಇವತ್ತು ಅದ್ಭುತವಾದಂಥ ದಿನ. ಏನಾದರೂ ನೂತನ ವ್ಯಾಪಾರ ಮಾಡಬೇಕಾದ್ರೆ ಖಂಡಿತ ಇವತ್ತು ಮಾಡಿ ಒಳ್ಳೆಯದಾಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ಬಂಡವಾಳ ಹೂಡಿಕೆಗೆ ಇವತ್ತು ಶುಭ ದಿನ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ. ವಿಶೇಷವಾಗಿ ಈ ದಿನ ನಿಮ್ಮ ಸಂಗಾತಿಯಿಂದ, ಹೆಂಡತಿಯಿಂದ ಅಥವಾ ಹೆಣ್ಣು ಮಕ್ಕಳಾದರೆ ನಿಮ್ಮ ಗಂಡನಿಂದ ಒಂದು ಸೌಖ್ಯವನ್ನು ಪಡಿತೀರಾ. ಸೌಖ್ಯ ಅಂತಂದರೆ ಏನೋ ಒಂದು ಮನೆಗೆ ತರುವಂಥದ್ದು, ಕುಟುಂಬ ಸಮೇತ ಎಲ್ಲೋ ಹೋಗಿ ಬರುವಂಥದ್ದು, ಒಂದು ಒಳ್ಳೆಯ ಮಾತುಗಳನ್ನು ಮಾತಾಡುವಂಥದ್ದು, ಈ ಥರದ ಒಂದು ಶಾಂತಿಯ ವಾತಾವರಣ, ಸಂತೋಷದ ವಾತಾವರಣ, ತೃಪ್ತಿಯ ವಾತಾವರಣ ಅಭಿವೃದ್ಧಿ ಆಗುವಂಥದ್ದು ಮೀನರಾಶಿಯವರಿಗೆ. ಜೊತೆಗೆ ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣಬಹುದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ನಿಮ್ಮ ಪ್ರಶ್ನೆಗಳೆಲ್ಲ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ನಾನು ಎರಡನ್ನು ರಿಸೀವ್ ಮಾಡ್ಕೊಳ್ತೀನಿ. ನನಗೆ ಯಾರ ಪ್ರಶಂಸೆ ಅವಶ್ಯಕತೆ ಇಲ್ಲ. ಗುರುಗಳೇ ನೀವು ದೇವರು ಅಂತ ಹೇಳೋ ಅವಶ್ಯಕತೆ ನನಗಿಲ್ಲ. ನಾನು ನಿಮ್ಮ ಥರ ಸಾಧಾರಣವಾದ ಮನುಷ್ಯನೇ. ಹಾಗಾಗಿ ನೀವು ನೆಗೆಟಿವ್ ಕಾಮೆಂಟ್ಸ್ ಹಾಕಿದ್ರೆ ನಾನು ಬೇಸರ ಪಟ್ಕೊಳ್ತೀನಿ, ಪಾಸಿಟಿವ್ ಹಾಕಿದ್ರೆ ನಾನು ಖುಷಿ ಪಡ್ತೀನಿ ಅನ್ನೋಂಥದ್ದು ನನ್ನಲ್ಲಿ ಇರಲ್ಲ. ಯಾಕೆಂದರೆ ಆ ಸ್ಥಾನದಲ್ಲಿ ನಾನಿಲ್ಲ. ಬೇಜಾರು ಪಟ್ಕೊಳ್ಳೋದು, ಕೋಪ ಪಟ್ಕೊಳ್ಳೋ ಸ್ಥಾನದಲ್ಲಿ ನಾನಿಲ್ಲ. ಹತ್ತಾರು ಜನಕ್ಕೆ ಉಪಯೋಗ ಆಗುವಂಥ ಒಳ್ಳೆಯ ವಿಚಾರಗಳು ಹೇಳುವಂಥ ಸ್ಥಾನದಲ್ಲಿದ್ದೀನಿ. ಹಾಗಾಗಿ ನನ್ನಿಂದ 100 ಜನಕ್ಕೆ ಉಪಯೋಗ ಆಗಬೇಕಂತ ಅವಶ್ಯಕತೆ ಇಲ್ಲ. ಒಬ್ರಿಗೆ ಉಪಯೋಗ ಆದರೆ ನನಗೆ ಭಾಳಷ್ಟು ಸಂತೋಷ. ಆ ಒಬ್ಬರು ನೀವಾದರೆ ಇನ್ನಷ್ಟು ಖುಷಿ ಪಡ್ತೀನಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.